ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಡ್ವೊಕೇಟ್, ಚಿತ್ರ. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಯೇಸು ಕ್ರಿಸ್ತರು ಕ್ರಿಶ್ಚಿಯನ್ ಧರ್ಮದ ಕೇಂದ್ರ ಬಿಂದುವಾಗಿದ್ದು, ಅಷ್ಟೇ ಅಲ್ಲದೆ ಅವರು ಮೆಸಿಯಾನಿಕ್ ಜ್ಯೂಸ್ ಹಾಗೂ ಮುಸ್ಲಿಂ ಜನಸಮುದಾಯಕ್ಕೂ ಗೌರವಯುತ ಸ್ಥಾನಮಾನ ಹೊಂದಿರ್ತಾರೆ. ಯೇಸು ಕ್ರಿಸ್ತರನ್ನು ಈಸಾ ಮಸಿ, ಜೀಸಸ್, ಈಸಾ ಎಂದೆಲ್ಲ ಇತರೆ ನಾಮಗಳಿಂದ ಕರೆಯಲಾಗುತ್ತದೆ.
ಇರ್ತಾರೆ.
ಮಸೀಯ ಎಂದರೆ ಮಾರ್ಗದರ್ಶಕ ಅಥವಾ ರಕ್ಷಕ ಎಂದು ಕರೆಯಬಹುದಾದ.
ಯೇಸು ಕ್ರಿಸ್ತರಾಗಿದೆ.
ಜನನವು ಜುಡಿಯಾದ ಬೆತ್ಲೆಹೆಮ್ನಲ್ಲಿ ಆಗುತ್ತದೆ. ಅದು ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಲ್ಲಿ. ಸ್ನೇಹಿತರೆ, ಈಗ ಬೆತ್ಲೆಹೆಮ್ ಪವಿತ್ರ ನಗರವಾದ ಜೆರೂಸಲೇಮ್ನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಯೇಸು ಕ್ರಿಸ್ತರ ಬಾಲ್ಯವೆಲ್ಲ ನ್ಯಾಜರೆತ್ ನಗರದಲ್ಲಿ ನಡೆಯುತ್ತೆ. ಹಾಗಾಗಿ ಅವರನ್ನು ಜೀಸಸ್ ಆಫ್ ನ್ಯಾಜರೆತ್ ಎಂದು ಕರೆಯಲಾಗುತ್ತೆ.
ದೇವರ
ಆಜ್ಞೆಯಂತೆ ಕುವರಿಯಾದ ಮೇರಿ ಮಾತೆಯಲ್ಲಿ ಯೇಸು ಕ್ರಿಸ್ತನ ಜನನವಾಗುತ್ತದೆ. ಹಾಗಾಗಿ ಈ ದಿನವನ್ನು ಯೇಸು ಕ್ರಿಸ್ತನ ಜನನ ದಿನ, ಕ್ರಿಸ್ಮಸ್ ಎಂದು ಕರೆಯಲಾಗುತ್ತದೆ. ಸದಾ ಮಕ್ಕಳೊಂದಿಗೆ ಮಕ್ಕಳಾಗಿ ಬೆರೆಯುತ್ತಿದ್ದ ಯೇಸು ಕ್ರಿಸ್ತರ ಜೀವನ ನಿಜವಾಗಿಯೂ ಬಹಳ ಕಷ್ಟದಿಂದ ಕಳೆಯುತ್ತದೆ. ಯಾರು ಸತ್ಯ, ಧರ್ಮ, ಪುಣ್ಯದ ಕೆಲಸಗಳನ್ನು ಮಾಡುತ್ತಾರೋ ಅವರನ್ನು ದೇವರು ಪ್ರೀತಿಸುತ್ತಾರೆ. ಹಾಗಾಗಿ ತಮ್ಮ ಮನಸ್ಸುಗಳನ್ನು ಪರಿವರ್ತನೆ ಮಾಡಿಕೊಳ್ಳಿ ಎಂಬುದು ಅವರ ಸಂದೇಶವಾಗಿದೆ. ದಯೆಯೇ ಧರ್ಮದ ಮೂಲ, ತಮ್ಮಲ್ಲಿರುವ ವಸ್ತುಗಳನ್ನು ಅಗತ್ಯವಿರುವವರಿಗೆ ದಾನ ಮಾಡಿ ಎಂಬುದು ಅವರ ವಾದವಾಗಿದೆ. ಯೇಸು ಕ್ರಿಸ್ತರು ಸಾರಿದ ಸಂದೇಶಗಳು ಗಾಸ್ಪಲ್ಸ್ ಎಂದು ಕರೆಯಲಾಗುತ್ತದೆ. ಅಂದರೆ ಕ್ರೈಸ್ತ ಸುವಾರ್ತೆಗಳು. ಪ್ರಮುಖವಾಗಿ ನಾಲ್ಕು ಕ್ರೈಸ್ತ ಸುವಾರ್ತೆಗಳಿವೆ: ಮಾರ್ಕ್, ಲೂಕ್ ಮತ್ತು ಜಾನ್. ಇವೆಲ್ಲವುಗಳು ಹೊಸ ಒಡಂಬಡಿಕೆಯ ಭಾಗಗಳಾಗಿವೆ. ಹೊಸ ಒಡಂಬಡಿಕೆಯು ರೋಮನ್ ಭಾಷೆಯಲ್ಲಿದೆ.
ಈ ವಿಡಿಯೋ
ವಿಡಿಯೋದ ಉದ್ದೇಶ ಇಷ್ಟೇ. ನಾವು ಭಾರತೀಯ ಪ್ರಜೆಗಳಾಗಿ ಭಾರತದ ಅನುಚ್ಛೇದ ಐವತ್ತೊಂದು ಎ ಉಪಕಲಂ ಐದರನ್ವಯ ಪ್ರತಿಯೊಂದು ಧರ್ಮ, ಜಾತಿ ಹಾಗೂ ಭಾಷಿಕ ಜನಸಮುದಾಯದ ಮಧ್ಯ ಪರಸ್ಪರ ಸಹೋದರ ಭಾವನೆ ಹಾಗೂ ಭ್ರಾತೃತ್ವವನ್ನು ಸಾರುವುದು, ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು ಭಾರತೀಯನ ಕರ್ತವ್ಯವಾಗಿರುತ್ತದೆ. ಹಾಗೂ I P C, Indian Penal Code, Bharat ದಂಡ ಸಂಹಿತೆಯ ಅಧ್ಯಾಯ ಹದಿನೈದರನ್ವಯ ಕಲಂ ಇನ್ನೂರ ತೊಂಬತ್ತೈದರಿಂದ ಇನ್ನೂರ ತೊಂಬತ್ತೆಂಟರ ನಂಬಿಕೆಗಳನ್ನು ಚ್ಯುತಿ ಉಂಟುಪಡಿಸುವುದು ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ.
ಧಾರ್ಮಿಕರಿಗೆ.
ಬರೀ ಉದಾಹರಣೆಗೆ ಇನ್ನೂರ ತೊಂಬತ್ತೈದು ಎ ಕಲಂನನ್ವಯ ಯಾರೇ ವ್ಯಕ್ತಿ ಧಾರ್ಮಿಕ ನಂಬಿಕೆಗಳಿಗೆ ಚ್ಯುತಿಯನ್ನು ಉಂಟುಪಡಿಸಿದಂತಹ ಪಕ್ಷದಲ್ಲಿ ಅವನಿಗೆ ಮೂರು ವರ್ಷ ಮೀರಬಹುದಾದ ಕಾರಾಗೃಹವಾಸ ಹಾಗೂ ದಂಡವನ್ನು ವಿಧಿಸಲು ಅವಕಾಶ ಮಾಡಿ. ಸ್ನೇಹಿತರೆ, ಭಾರತದ ಪ್ರಜೆಗಳಾಗಿ ನಾವು ನಮ್ಮ ಧರ್ಮವನ್ನು ಪ್ರೀತಿಸೋಣ ಹಾಗೂ ಇತರರ ಧರ್ಮವನ್ನು ಹಾಗೂ ಅವರ ಆಚರಣೆಗಳನ್ನು ಗೌರವಿಸೋಣ. ಧನ್ಯವಾದಗಳು. ಸ್ನೇಹಿತರೆ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿ.